ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕು. ಸಂವಿಧಾನ ವಿರೋಧಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕು. ಎಸ್ಸಿ ಎಸ್ಟಿ ಸಮುದಾಯದ ವಿರೋಧಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕು. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕು. ಬೇಕೇ ಬೇಕು. ಕೊಡಲೇಬೇಕು, ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಸಂವಿಧಾನ ವಿರೋಧಿ ಸಿದ್ದರಾಮಯ್ಯನವರಿಗೆ, ಪ್ರಜಾಪ್ರಭುತ್ವ ವಿರೋಧಿ ಸಿದ್ದರಾಮಯ್ಯನವರಿಗೆ, ಪ್ರಜಾಪ್ರಭುತ್ವದ ವಿರೋಧಿ ಸಿದ್ದರಾಮಯ್ಯನವರಿಗೆ ಬೇಕೇ ಬೇಕು. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು. ಭ್ರಷ್ಟ बोलो भारत माता की ಜಿಂದಾಬಾದ್, ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. बोलो भारत माता की.
ಬಡವರ ಆಸ್ತಿ ನುಂಗಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಜನ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ. बोलो भारत माता की, बोलो भारत माता की. ಎಲ್ಲಿವರೆಗೂ?
ಕಾರ್ಮಿಕರ ವಿರೋಧಿ ಸಿದ್ದರಾಮಯ್ಯನವರಿಗೆ, ಬಡವರ ವಿರೋಧಿ ಸಿದ್ದರಾಮಯ್ಯನವರಿಗೆ, ಮುಡಾ ಹಗರಣ ಸಾಬೀತುಪಡಿಸಿದ ಸಿದ್ದರಾಮಯ್ಯನವರಿಗೆ, ಮುಡಾ ಹಗರಣ ಸಾಬೀತುಪಡಿಸಿದ ಸಿದ್ದರಾಮಯ್ಯನವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕು. ಭ್ರಷ್ಟ ಮುಖ್ಯಮಂತ್ರಿ ರಾಜೀನಾಮೆ ಕೊಡಲೇಬೇಕು. ತೊಲಗಲಿ, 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 ತೊಲಗಲಿ. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ.
ನೋಡ್ತಕ್ಕಂಥದ್ದು ನೋಡಿದ್ರೆ ನಿಜವಾಗ್ಲೂ ನಿಮ್ಮ ಬಣ್ಣ ಬಯಲಾಗಿದೆ.
ಇವತ್ತು ಇಷ್ಟಾಗಿ ಕೂಡ ನಾನು ರಾಜೀನಾಮೆ ಕೊಡೋದಿಲ್ಲ ಅಂತ ಹೇಳ್ತೀರಲ್ಲ, ನಿಮಗೆ ನಿಜವಾಗಿಯೂ ನಾಚಿಕೆ, ಮಾನ, ಮರ್ಯಾದೆ ಅಂತಕ್ಕಂಥದ್ದು ಇದೆಯಾ? ಯಾಕಂತಂದ್ರೆ ನೀವು ಇಷ್ಟು ದಿನ ಕೇಳ್ತಾ ಇದ್ರಲ್ಲ, ನಿಮಗೆ ನಾಚಿಕೆ ಇದೆಯಾ, ಮಾನ ಮರ್ಯಾದೆ ಇದೆಯಾ ಅಂತ. ಇವಾಗ ನೀವು ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಯಾವ ಒಂದು ನೈತಿಕತೆ ಇಟ್ಟುಕೊಂಡು ನೀವು ಸಿಎಂ ಕುರ್ಚಿಯಲ್ಲಿ ಮುಂದುವರಿತೀರಿ? ನಿಮ್ಮಿಂದ ನೀವು ಬಂದಾಗ್ಲಿಂದ ಇಟ್ಕೊಂಡು ರೈತರು, ಮಹಿಳೆಯರು ಇವತ್ತು ಯಾವುದು ಒಂದು ಸುಭಿಕ್ಷವಾಗಿಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ರಾಜ್ಯಪಾಲರನ್ನ ಹಗರಣದ ಸಪೋರ್ಟ್ ಕೊಡ್ತಾ ಇರ್ತಕ್ಕಂಥದ್ದನ್ನು ಮಾತಾಡಿದ್ರಿ. ಬಿಜೆಪಿ ಮನೆಯಾಗಿದೆ ಇವತ್ತು ರಾಜ್ಯಪಾಲರ ಭವನ ಅಂತ ಹೇಳಿದ್ರಿ. ಇವತ್ತು ರಾಜ್ಯಪಾಲರು ನಿಮ್ಮ ಮೇಲೆ ಮಾಡಿದಂತ ಅಲಿಗೇಷನ್ ಸೂಕ್ತವಾಗಿದೆಯಲ್ಲ, ಇವತ್ತು ಅದೇ ದಾರಿನೇ ಇವತ್ತು ಕೋರ್ಟ್ ಹೇಳಿದೆಯಲ್ಲ, ಈಗ ನೀವೇನ್ ಹೇಳ್ತೀರಿ? ಹೇಳೋದಕ್ಕೆ ಸಾವಿರ ದಾರಿ ಇದಾವೆ, ಆದ್ರೆ ನಿಮ್ಮ ಈ ಬಂಡತನ ಏನಿದೆಯಲ್ಲ ನಿಜವಾಗ್ಲೂ ಅದು ಶೋಭೆ ತರ್ತಕ್ಕಂಥದ್ದಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ನೀವು ನಿಷ್ಪಕ್ಷವಾಗಿ ತನಿಖೆ ನಡೆಸ್ಬೇಕಾಯ್ತು ಅಂತಂದ್ರೆ ರಾಜೀನಾಮೆ ಕೊಟ್ಟು ಅದು ತನಿಖೆಯನ್ನು ಎದುರಿಸ್ಬೇಕು. ಅದು ಬಿಟ್ಟು ಇವತ್ತು ಬಿಜೆಪಿ ಜೆಡಿಎಸ್ ಅಂತಕ್ಕಂಥದ್ದನ್ನು ಮತ್ತೆ ನೀವು ಆಪಾದನೆ ಮಾಡ್ತಕ್ಕಂಥದ್ದಿದೆ. ಇವತ್ತು ನಿಮ್ಮ ಮನೆಯಲ್ಲೇ, ನಿಮ್ಮ ಕುಟುಂಬದಲ್ಲೇ ಇವತ್ತು ಆ ಮುಡ ಹಗರಣ ಹುಟ್ಟಿದ್ದು, ನೀವೇ ಸ್ವತಃ ಫಲಾನುಭವಿಗಳಾಗಿದ್ದೀರಿ. ಹಾಗಾದ್ರೆ ಹೇಗೆ ನ್ಯಾಯವನ್ನು ಕೊಡಕ್ಕಾಗ್ತದೆ? ನೀವು ಕೆಳಗಿಳಿದ ನಂತರ ನಮಗೆ ನ್ಯಾಯ ಸಿಗ್ತದಂತ ಜನ ಹೇಳ್ತಾರೆ. ಇವತ್ತು ಜನರು ಏನಂತ ಗೊತ್ತಾಗಿದೆ. ಇವತ್ತು ನೀವೇನ್ ಹೇಳ್ತೀರಿ? ಸುಭದ್ರ ಸರ್ಕಾರ ಆಯ್ತು, ಆಶೀರ್ವಾದ ಮಾಡಿದ್ರಲ್ಲ ಸುಭದ್ರ ಸರ್ಕಾರಕ್ಕೆ ಜನರು, ನೀವು ಕೊಟ್ಟಿದ್ದೇನು ಜನರಿಗೆ? 136 ಜನ ಇದ್ದೀವಿ, ನಮ್ಮ ಸರ್ಕಾರ ಕೆಡವಕ್ಕೆ ಹುನ್ನಾರ ಮಾಡಿದಾರ ಅಂತ ಮಾತಾಡ್ತಿರಲ್ಲ ಸಿದ್ದರಾಮಯ್ಯವರೇ, ನಿಜವಾಗ್ಲೂ ನೀವು ನಿಜವಾಗ್ಲೂ ಬುದ್ಧಿವಂತ, ನೀವು ಒಬ್ಬ ವಕೀಲರು ಕೂಡ ಇದ್ದೀರಿ. ಯಾವುದು ನ್ಯಾಯ ಯಾವುದು ಅನೀತಿ ಅಂತಕ್ಕಂಥದ್ದು ನಿಮಗೆ ಗೊತ್ತಿದೆ. ಈಗಾಗಲೇ ನಿಮಗೆ ಹಿನ್ನಡೆ ಆಗಿದೆ. ಆದ್ರೂ ಕೂಡ ನಿಮ್ಮ ಒಂದು ವರ್ಗವನ್ನು ಇಟ್ಕೊಂಡು ನೀವು ಏನು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ನಿಜವಾಗ್ಲೂ ಇದು ಶೋಭೆ ತರ್ತಕ್ಕಂಥದ್ದ, ನಾಚಿಕೆ ತರ್ತಕ್ಕಂಥ ವಿಷಯ ಇದು. ಯಾರಾದ್ರೂ ಒಬ್ರು ಜವಾಬ್ದಾರಿ ಇರ್ಲಾರ್ದಂತ ವ್ಯಕ್ತಿ ನಡೆಯನ್ನ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ನೀವು ನಡ್ಕೊಳ್ತಾ ಇದ್ದೀರಿ ಅಂದ್ರೆ ನಿಜವಾಗಿ ಶೋಭೆ ತರ್ತಕ್ಕಂಥದ್ದಲ್ಲ. ಒಂದು ಬಟ್ಟು ಮಾಡಿ ನೀವು ವಿರೋಧ ಪಕ್ಷ ತೋರಿಸ್ತೀರಲ್ಲ, ಉಳಿದ ಮೂರು ಬೆರಳುಗಳು ನಿಮ್ಮನ್ನೇ ತೋರಿಸ್ತಾ ಇದೆ. ನಿಮ್ಮನ್ನ ನೀವು ಮನನ ಮಾಡ್ಕೊಳ್ಬೇಕು. ಇವತ್ತು ನಿಮ್ಮ ಮೇಲೆ ಅರ್ಕಾವತಿ ಹಗರಣ ಒಂದಿದೆ, ಬರ್ತದೆ, ನಮ್ಮನ್ನ ಬಯಲಿಗೆಳಿತೀನಿ ಅಂತಾರಲ್ಲ, ಮೊದಲು ನೀವು ಎಲ್ಲ ಬಯಲಿಗೆ ಬಂದು ಇವತ್ತು ನಿಮ್ಮ ಎಲ್ಲ ಹಗರಣಗಳು ಇವತ್ತು ಬೆತ್ತಲಾದಂತ ಪರಿಸ್ಥಿತಿ ಬಂದಿದೆ. ಇವತ್ತು ಕೋರ್ಟ್ ಹೇಳಿದೆ, ನಿಮ್ಮ ನಿಷ್ಪಕ್ಷವಾದಂತ ನ್ಯಾಯ ಬರ್ಬೇಕಾಯ್ತು, ತನಿಖೆ ಎದುರಿಸಿ ಅಂತ ಇವತ್ತು ಹೇಳ್ತಾ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಕೂಡ ನಿಮ್ಮ ಬಂಡತನದ ಹೇಳಿಕೆ ಯಾವುದಕ್ಕೂ ಉಪಯೋಗ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಒಬ್ಬ ವ್ಯಕ್ತಿ ನ್ಯಾಯಯುತವಾಗಿ ನ್ಯಾಯ ಎದುರಿಸ್ಬೇಕಾಯ್ತು ಅಂತಂದ್ರೆ ನಿಮಗೆ ಆ ಸಿಎಂ ಕುರ್ಚಿಯಲ್ಲಿ ಕೂಡೋಕೆ ಹಕ್ಕಿಲ್ಲ ಮತ್ತು ಯೋಗ್ಯತೆ ಇಲ್ಲ ಅಂತ ಈ ಒಂದು ವೇದಿಕೆ ಮೂಲಕ ನಾ ಹೇಳಿ ನನ್ನ
ಇಂದ ಬಂದಿರತಕ್ಕಂತ ಆದೇಶವನ್ನು ನೋಡಿದ ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸಿ ಇವತ್ತು ಇಲ್ಲಿ ಸೇರಿರ್ತಕ್ಕಂತ ಎಲ್ಲರಿಗೂ, ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಪದಾಧಿಕಾರಿಗಳಿಗೂ ವಂದಿಸುತ್ತಾ, ಕಳೆದ ಒಂದು ವರ್ಷದಿಂದ ಬಡವರ ಸೈಟ್ ಅನ್ನ ಅವರು ತಮ್ಮ ಕುಟುಂಬಕ್ಕೆ ತಗೊಂಡು ನನ್ನಲ್ಲಿ ಒಂದು ಕಪ್ಪು ಚುಕ್ಕೆನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರೇ, ನೀವು ಆಗಿರೋದೇ ಪೂರಾ ಕಪ್ಪು, ಈಗ ಅದರಲ್ಲಿ ಚುಕ್ಕೆ ಹೆಂಗ್ ಹುಡ್ಕೋದು ನಿಮ್ದ್ರಲ್ಲಿ? ನೀವು ತತ್ಕ್ಷಣವಾಗಿ ಇವತ್ತೇ ರಾಜೀನಾಮೆ ಕೊಡ್ಬೇಕಂತ ಕೇಳಿ ನನಗೆ ಮಾತಾ
ರಾಷ್ಟ್ರ ಕಾಂಗ್ರೆಸ್ ಸರ್ಕಾರಕ್ಕೆ ಮೂಡ ಹಗರಣ ಮಾಡಿದ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲೇಬೇಕು. ಇಂದು ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಒತ್ತಾಯಿಸಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಇವತ್ತು ಕೊಪ್ಪಳ ನಗರದಲ್ಲಿ ಹಮ್ಮಿಕೊಂಡಿರುವಂತಹ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಮೂಡಾದಲ್ಲಿ ಸಿದ್ದರಾಮಯ್ಯನವರು ಇವತ್ತು ಭ್ರಷ್ಟಾಚಾರವನ್ನ ಮಾಡಿದ್ದಾರೆ. ಅನೈತಿಕವಾಗಿ ಇವತ್ತು ಹೊಲವನ್ನ ತಮ್ಮ ಹೆಸರಲ್ಲೇ, ತಮ್ಮ ಬಂಧುಗಳ ಹೆಸರಿನಲ್ಲಿ ಹಚ್ಕೊಂಡು ಇವತ್ತು ಅಲ್ಲಿರುವಂತ ರೈತರಿಗೆ ಅನ್ಯಾಯ ಮಾಡೋದಲ್ದೇನೆ ಅಲ್ಲಿರುವಂತ 85,000 ಅರ್ಜಿಗಳು ಏನು ಮೂಡಾದಲ್ಲಿ ನಮಗೆ ಸೈಟ್ ಬೇಕು ಅಂತ ಅರ್ಜಿ ಹಾಕಿದ್ರು ಅವರೆಲ್ಲರಿಗೂ ಕೂಡ ಅನ್ಯಾಯ ಮಾಡುವಂತ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಇದರ ವಿರುದ್ಧವಾಗಿ ಭಾರತೀಯ ಜನತಾ ಪಕ್ಷ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಹೋರಾಟವನ್ನ ಮಾಡ್ತು. ರಾಜ್ಯ ಮಟ್ಟದಲ್ಲಿ ಇವತ್ತು ವಿಧಾನಸೌಧವನ್ನ ಮುತ್ತಿ ಹಾಕುವಂತ ಕೆಲಸವನ್ನ ಮಾಡ್ತು. ಅಷ್ಟೇ ಅಲ್ಲದೇನೆ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂತ BY Vijendra ಅವರ ನೇತೃತ್ವದಲ್ಲಿ ಬೆಂಗಳೂರಿಂದ ಮೈಸೂರುವರೆಗೂ ಕೂಡ 150 ಕಿಲೋಮೀಟರ್ ಪಾದಯಾತ್ರೆಯನ್ನ ಮಾಡೋದ್ರ ಮೂಲಕ ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯಪಾಲರು ಇವತ್ತೇನು ಕಂಪ್ಲೇಂಟ್ದಾರರ ಅರ್ಜಿಯನ್ನ ಸ್ವೀಕರಿಸಿ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ಇವತ್ತು ಅವರು ಎಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲಿಸಿ, ಯಾಕಂದ್ರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಂದ್ರೆ ಅದು ಸರಳವಾದಂತ ಕೆಲಸ ಅಲ್ಲ. ಲೀಗಲ್ ಒಪಿನಿಯನ್ ತೆಗೆದುಕೊಳ್ಬೇಕಾಗತ್ತೆ. ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಇವತ್ತು ಅನುಮತಿಯನ್ನ ಕೊಟ್ಟಂತ ರಾಜ್ಯಪಾಲರು, ಅದರ ವಿರುದ್ಧವಾಗಿ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ, ಸಿದ್ದರಾಮಯ್ಯನವರು ಹೈಕೋರ್ಟ್ ಮೆಟ್ಲೇರಿದ್ರು. ನಿರಂತರವಾಗಿ ಹೈಕೋರ್ಟ್ ನಲ್ಲಿ ವಾದ ವಿವಾದಗಳು ನಡೀತು. ವಾದ ವಿವಾದಗಳನ್ನ ಪರಿಶೀಲಿಸಿದಂತ ಹೈಕೋರ್ಟ್ ಇವತ್ತೇನು 35 ತಾಸು 40 ತಾಸುಗಳ ಕಾಲ ನಿರಂತರವಾಗಿ ನಿರಂತರವಾಗಿ ಇವತ್ತು ವಾದ ವಿವಾದಗಳು ನಡೆದಂತ ಸಂದರ್ಭದಲ್ಲಿ ಇವತ್ತು ಮಧ್ಯಾಹ್ನ 12:30 1 ಗಂಟೆ ಸುಮಾರು ಹೈಕೋರ್ಟ್ ನಲ್ಲಿ ಏನು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಏನ್ ಕೊಟ್ಟಿದ್ದಾರೆ, ಇದರ ನಿರ್ಧಾರವನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಹೈಕೋರ್ಟ್ ಮಾಡಿದೆ.
ಅಂದ್ರೆ ಸಿದ್ದರಾಮಯ್ಯನವರು ಮಾಡಿರುವಂತದ್ದು ತಪ್ಪು, ಇದರಲ್ಲಿ ತಪ್ಪುಗಳಿವೆ, ಇದರ ತನಿಖೆ ಆಗ್ಬೇಕು ಅನ್ನುವಂತ ಅಭಿಪ್ರಾಯವನ್ನ ಇವತ್ತು ಹೈಕೋರ್ಟ್ ವ್ಯಕ್ತಪಡಿಸಿದೆ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.